ಚಿಕ್ಕ ವಯಸ್ಸಂದ್ರೆ ನಾವು ಆಟ ಆಡಕ್ಕೂ ನಮ್ಗೆ ಬಿಡು ಸಿಕ್ಕಿರ್ಲಿಲ್ಲ.
ಹಾ.
ನಾವೇನು ಖುಷಿನೇ ಪಟ್ಟಿಲ್ಲ ಸರ್.
ಅಯ್ಯೋ.
ಹೌದು,
ಹಾ, ದುಡಿಯಕ್ ಹೋಗೋದೆ, ಹಾ ಹಾ
ಬರೇ ದುಡಿಯಕ್ಕೆ ಹೋಗ್ತಾ ಇದ್ದಿದ್ದೆ, ಕಡ್ಲೆಗೆ ಬಿಡಿಸೋದು, ಮನೆ ಕೆಲಸ ಮಾಡೋದು, ಇದೇನೇ ಆಗಿದೆ. ತಾಯಿ ಇಲ್ಲ ನಮ್ಗೆ, ತಂದೆ ಇದ್ದಾರೆ.
ಹಾ.
ತಂದೆ ಇದ್ದಾರೆ, ಇದ್ರು ಅವ್ರಿಗೇನ್ ಪ್ರಯೋಜನ ಇಲ್ಲ. ನಮ್ಮ ಅಕ್ಕ, ನಮ್ಮ ಅಮ್ಮ ಹೋದ್ಮೇಲೆ ನಮ್ಮ ಅಕ್ಕನೇ ತಾಯಿ ತಂದೆ ಎಲ್ಲ ಅವರೇ.
ಇಲ್ಲಿ ರೋಡಲ್ಲಿ ನಿಲ್ಸಿರಿ, ಇದಕ್ ಬಾಡಿಗೆನಾ?
ಬಾಡಿಗೆ ಕಟ್ತೀವಿ ಇವ್ರಿಗೆ, ಅಂಗಡಿಯವ್ರಿಗೆ.
ಯಾರಿಗ್ ಕಟ್ತೀರಿ? ಅಂಗಡಿ ಮುಂದೆ?
ಬಾಡಿಗೆ ಕಟ್ತೀವಿ.
ಅದು ಅಂಗಡಿ, ಇದು ರೋಡ್ ಅಲ್ವಮ್ಮ?
ಇಲ್ಲ ಸರ್, ಅವ್ರಿಗೆ ಅವ್ರದ್ದೇ ಅಂತೆ ಜಾಗ. ಇದು ಅಂಗಡಿ ಮುಂದೆ ನಿಂತ್ಕೊಂತೈತಲ್ಲ ಸರ್, ಅವ್ರಿಗೆ ಅಂಗಡಿ ಮರೆ ಆಗುತ್ತೆ ಅಂತೆ, ಆಗ ಅದಕ್ಕೆ ಬಾಡಿಗೆ.
ಹಾ, ಎಷ್ಟೊತ್ತು ನಿಲ್ಲಿಸ್ತೀರಿ ಇಲ್ಲಿ?
12 ಗಂಟೆ ತನಕ ಸರ್.
ಈ ಶನಿವಾರ ಭಾನುವಾರ ಒಂದಿಷ್ಟು ಜಾಸ್ತಿ.
ಒಂದ್ ಸ್ವಲ್ಪ ಜಾಸ್ತಿ ಆಗುತ್ತೆ.
ಹಾ,
ನಿಮ್ ಮಿಕ್ಕಿದ ದಿವಸ ಮಾಮೂಲಿ ಒಂದು 3,000 3,500 ಹಿಂಗಾಗುತ್ತೆ ಸರ್.
ಎಷ್ಟಾಗುತ್ತೆ ಅಂದಾಜು? ಹಾ, ಹಿಂಗಾಗುತ್ತೆ.
ಹೌದು ಸರ್, ಎಲ್ಲ ಸೇರಿಸಿ ಎಲ್ಲ ಐಟಮ್ಗೆ 1,000 1,500 ಹೋಗುತ್ತೆ.
ಅದ್ರಲ್ಲಿ ಎಷ್ಟು ಹೋಗಿ ಎಷ್ಟು ಉಳಿಯುತ್ತಮ್ಮ? ಹ್ಮ್.
ಅದ್ರಾಗ ನಮ್ಮ ಕೂಲಿ ಉಳಿತೈತೆ ಸರ್, 500 500 ರೂಪಾಯಿ ಉಳಿತೈತೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನೀಗ ನಿಂತ್ಕೊಂಡು ಮಾತಾಡ್ತಾ ಇರ್ತಕ್ಕಂಥ ಜಾಗ ಕಳ್ಳಂಬೆಳ್ಳ ಗೇಟ್ ಇದೆ, ಟೋಲ್ ಗೇಟು. ಅದ್ರ ಹತ್ತಿರದಲ್ಲಿ ಅಮ್ಮಾಜಿ ಟಿಫನ್ ಸೆಂಟರ್ ಅಂತಿದೆ. ಇಲ್ಲೊಬ್ರು ಜಯಮ್ಮ ಅಂತಿದ್ದಾರೆ. ದಯವಿಟ್ಟು ಕೊನೆವರೆಗೆ ವಿಡಿಯೋ ನೋಡಿ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಜಯಮ್ಮನ ಕತೆ ದಾರುಣ. ಬನ್ನಿ, ಈ ಕತೆ ಕೇಳ್ತಾ ಇಲ್ಲಿ ಏನೇನು ಸಿಗುತ್ತೆ ಅಂತ ಕೂಡ ಹೇಳ್ತೀನಿ. ಕಳ್ಳಂಬೆಳ್ಳದ ಈ ಅಮ್ಮಾಜಿ ಟಿಫನ್ ಸೆಂಟರ್ಗೆ ತಮಗೆ ಸ್ವಾಗತ ಗೆಳೆಯರೇ. ಮೊದಲು ಏನ್ ಮಾಡ್ತಿದ್ರಿ ಅಮ್ಮ ನೀವು?
ಮೊದಲು ಕೂಲಿ ಕೆಲಸ ಮಾಡ್ತೀವಿ.
ಕೂಲಿ ಕೆಲಸ ಮಾಡ್ತಿದ್ರಿ.
ಹೌದು, ಕೂಲಿ ಕೆಲಸ, ಜಲ್ಲಿ ಕುಟ್ಟೋದು, ಹೂವು ಬಿಡ್ಸಕ್ ಹೋಗೋದು, ಪರ್ಕೆ ವ್ಯಾಪಾರ ಎಲ್ಲ ಕೆಲಸ ಮಾಡಿದೀವಿ ಸರ್.
ಏನ್ ಮಾಡ್ತಿದ್ರಿ? ಓ ಹೌದಾ?
ಮಕ್ಳನ್ನ ಸಾಕ್ಬೇಕಾದ್ರೆ ಎಲ್ಲ ಕೆಲಸ ಮಾಡಿದೀವಿ.
ಎಷ್ಟ್ ಜನ ಮಕ್ಕಳಮ್ಮ?
ಮೂವರು ಸರ್, 3 ಜನ ಗಂಡು ಮಕ್ಳು.
3 ಜನ ಮಕ್ಕಳು. ಏನ್ ಮಾಡ್ತಾರೆ ಮಕ್ಕಳು?
ಮಕ್ಕಳು ಅವರು ಸೆಕೆಂಡ್ ಇಯರ್ PUC ಓದಿಸ್ತಿದ್ದೀನಿ, ಅವರು ಇದೇ ಕೆಲ್ಸಕ್ಕೆ ಬಂದವ್ರೆ. ಒಬ್ರು SLC, ಒಬ್ರು 6ನೇ ಕ್ಲಾಸು, ಎಲ್ಲ ಕೂಲಿನೇ.
ಓದ್ಸಿದ್ಯಲ್ಲಮ್ಮ ಮಕ್ಕಳನ್ನ, ಬಹಳ ಖುಷಿ ಆಯ್ತು ನನಗೆ ಆ ಮಾತು ಕೇಳಿ.
ಓದಿಸಿದ್ದೀನಿ ಸರ್, ಓದಿಸ್ತಿದ್ದೀವಿ ಸರ್, ಓದಿಸ್ತಿದ್ದೀವಿ. ಎಲ್ಲ ಸಣ್ಣ ಹುಡುಗರು ಶಿಷ್ಟಿರುವಾಗಲೇ ಅವ್ರಪ್ಪ ಬಿಟ್ಟೋಗ್ಬಿಟ್ಟ. ನಾವು ಕೂಲಿ ಮಾಡ್ಕೊಂಡು ತವ್ರ ಮನೆಗೆ ಬಂದು ಸೇರ್ಕೊಂಡು ಕೂಲಿ ಮಾಡಿ ಸಾಕಿದೀವಿ ಸರ್.
ಯಾಕೆ ಬಿಟ್ಟೋದ್ರು?
ಅವರು ಸ್ವಲ್ಪ ಎಣ್ಣೆ ಪಾರ್ಟಿ
ಅಯ್ಯಯ್ಯೋ. ಹಾ, ಯಾವ ಊರಮ್ಮ ಮೂಲ ನಿಮ್ದು?
ಏನು ನಮ್ ಕಲಂಬಳನೆ ಸರ್, ತವ್ರ ಮನೆ ನಮ್ಮ ಅಮ್ಮನ ಕಲಂಬಳನೆ, ಕಳ್ಳಂಬೆಳ್ಳ.
ಕಳ್ಳಂಬೆಳ್ಳ. ತವ್ರ ಮನೇನೂ ಇದೆ, ಗಂಡನ ಮನೇನೂ ಇದೆನಾ?
ತವ್ರ ಗಂಡ ಮನೆ ಬೇರೆ ಕಡೆ ಕೊಟ್ಟಿದ್ದು, ತಮಿಳ್ನಾಡು ಕೊಟ್ಟಿದ್ದು, ನಾವ್ ಇಲ್ಲೇ ಇದ್ದೀವಿ.
ಹಾ, ಮತ್ ಏನ್ ನೋಡಿ ಕೊಟ್ರು ನಿಮ್ಗೆ?
ಅಕ್ಕನ ಮಗನೇ ಸಂಬಂಧ.
ಓ, ಸಂಬಂಧ ಅಂತ ಕೊಟ್ರು.
ಹೌದು ಸರ್, ಸಂಬಂಧ ಅಂತ ಕೊಟ್ಟಿದ್ದು.
ಹಾ, ನೀವೇನ ಓದಿದಿರಿ ತಾಯಿ?
ಇಲ್ಲ ಸರ್, ನಾವು ಓದಿಲ್ಲ.
ಏನೇನು ಸ್ಕೂಲ್ಗೆ ಹೋಗಿಲ್ಲ?
ಇಲ್ಲ ಸರ್, ಓದಿಲ್ಲ, ಓದಿಲ್ಲ.
ಹಾ.
ನಾವು ಅಪ್ಪರು ಓದ್ಸಿಲ್ಲ ಅವಾಗೆಲ್ಲ, ಬಡತನ, ಎಲ್ಲಿ ಯಾರು ಓದಿಸ್ತಾರೆ?
ಹ್ಮ್.
ಹಿಂಗೆ ನಾವು ಅಪ್ಪರ ಮನೆಗೂ ಕೂಲಿ ಮಾಡಿದ್ವಿ, ಗಂಡನ ಮನೆಗೂ ಕೂಲಿ ಮಾಡಿದ್ವಿ. ಲಾಸ್ಟ್ ಅವ್ನು ಬಿಟ್ಟು ಹೋದ್ಮೇಲೂ ಕೂಲಿ ಮಾಡಿ ಮಕ್ಕಳನ್ನ ಸಾಕಿದೀವಿ ಸರ್.
ಏನ್ ಅನಿಸ್ತಮ್ಮ ಈಗ 108 ಕನ್ಸುಗಳಿರುತ್ತೆ ಜೀವನ ಅಂದ್ರೆ.
ಏನ್ ಮಾಡೋಣ ಸರ್, ಇರ್ತವೆ
ಹಾ, ಈಗ ಅವ್ರು ಬಿಟ್ಟು ಹೋದ ಮಕ್ಕಳು ಎಷ್ಟು ವಯಸ್ಸು?
ಎಲ್ಲ. ಒಬ್ಬ ಈಗ ಇವನು 1.5 ವರ್ಷ ಮಗ ಸರ್, 1.5 ವರ್ಷ ಮಗ.
ಹಾ ಹಾ
ಒಬ್ಬ 2ನೇ ಕ್ಲಾಸು, ಒಬ್ಬ 1ನೇ ಕ್ಲಾಸು ಓದ್ತಿದ್ದಿದ್ದವ್ರು. ನಮ್ಮ ತಾಯಿಯರಿದ್ದಾಗ ನೋಡ್ಕೊಂಬರ್ ನಾವು ಮಕ್ಕಳನ್ನೆಲ್ಲ. ನಾವು ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ವಿ.
ಹಾ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕಂತ ನಿಮಗ್ ತಲೆಯಲ್ಲಿ ಬಂದಿದ್ ಯಾವಾಗ?
ಬಂದಿದ್ದು ಸರ್, ಯಾವ ಚಿಕ್ಕದ್ರಿಂದಾನೇ ನಾವು ಓದಿಸ್ಬೇಕು, ಅವ್ರನ್ನ ಓದಿಸ್ಬೇಕು ಅಂತಾನೆ ಇದ್ ಮಾಡಿದ್ದು. ಇವರು ನನ್ನ ಕಷ್ಟ ನೋಡಿ ಓದಕ್ ಹೋಗ್ಲಿಲ್ಲ. ಅಮ್ಮ ನೀನ್ ಕಷ್ಟ ಬೀಳ್ತಿದ್, ನಮ್ ಕೈಲಿ ನೋಡಕ್ಕಾಗಲ್ಲ, ನಾವು ಓದಕ್ ಹೋಗಲ್ಲ, ನಾವು ಕೂಲಿ ಕೆಲ್ಸಕ್ಕೆ ಹೋಗ್ತೀವಿ ಅಂತೇಳಿ ನಿಂತ್ಕೊಂಡ್ಬಿಟ್ಟು
ಅಂದ್ರೆ ನನ್ನ ಕಷ್ಟ ನನ್ನ ಮಕ್ಕಳಿಗೆ ಬರಬಾರ್ದು.
ಬರ್ಬಾರ್ದು ಅಂತ ನಾನ್ ಮಾಡಿದೀನಿ ಸರ್.
ಹಾ
ನನ್ ಮಕ್ಳು ನಮ್ ಕಷ್ಟ ನನ್ ಮಕ್ಳಿಗ್ ಬರ್ಬಾರ್ದು, ಓದ್ಲಿ ಒಳ್ಳೆ ಕೆಲ್ಸಕ್ ಸೇರ್ಕೊಂಬ್ಲಿ ಅಂದ್ರೆ ಅವ್ರು ನನ್ ಕಷ್ಟ ನೋಡಿ, ಅಮ್ಮ ನಿನ್ ಕಷ್ಟ ನೀನು ಎಷ್ಟು ಅಂತ ಓದಿಸ್ತೀಯ, ಮೂವರ್ ಮಕ್ಳನ್ನ ಓದ್ಸಕ್ ಆಗಲ್ಲ ಅಂತೇಳಿ ನಿಂತ್ಕೊಬಿಟ್ರು ಸರ್. ಅವರು ಅವಾಗ್ಲಿಂದಾನು ಕೂಲಿ ಕೆಲಸ ಮಾಡಿರು ಸರ್. ಅವರು ಹೂವು ಬಿಡ್ಸಕ್ ಹೋದ್ರೆ 30 ರೂಪಾಯಿ ಕೊಡೋರು.
ಹಾ
ಅವಾಗ 2 ರೂಪಾಯಿಂದಾನು ಹೋಗಿದ್ದೀವಿ ಸರ್ ನಾವು ಕೂಲಿಗೆ.
ಹಾ
ಅವಾಗಿನ ಕಾಲದಾಗ 2 ರೂಪಾಯಿ. ಆಮೇಲೆ ಸಾಯಂಕಾಲ ತನಕ 2 ಗಂಟೆ ತನಕ ಬಿಡಿಸಿದ್ರೆ 100 ರೂಪಾಯಿ,
3 ರೂಪಾಯಿ, 100 ರೂಪಾಯಿ.
100 ರೂಪಾಯಿ.
ಹಾ
ಊಟ ತಿಂಡಿ ಅವರೇ ಕೊಡೋರು.
ಹಾ
ಮಕ್ಕಳ ಜೀವನ ಸೊಸೈಟಿಗೆ ಅಕ್ಕಿ ಕೊಡೋರು.
ಹಾ
ಹೆಂಗೋ ಜೀವನ ಮಾಡ್ತಿದ್ವಿ ಸರ್.
ಅಷ್ಟರಲ್ಲೇ ನೀವು 3 ಮಕ್ಕಳು, ನೀವು ಮನೆ ಸ್ವಂತ ಇದೆಯಮ್ಮ?
3 ಮಕ್ಳು ನಾವು. ಹ್ಞೂ ಸರ್, ಸ್ವಂತ ಇದ್ದೀವಿ. ತಾವು ಅಮ್ಮ ತವ್ರ ಮನೆಗೆ ಇದ್ವಿ ಸರ್.
ಹ್ಮ್
ನಾವು ಕೊಡೋ ಥರ ಹೆಣ್ಮಕ್ಳು ಇದಾವೆ ಅಂತೇಳಿ ಬೇರೆ ಬಂದ್ಬಿಟ್ಟಿವಿ ಸರ್.
ಪಾಪ ಮತ್ತೆ ತವ್ರ ಮನೆ ಅಮ್ಮ ನೋಡ್ಕೊಳ್ಳೇಬೇಕು, ಆ ಜವಾಬ್ದಾರಿ ಇಟ್ಕೊಂಡಿದ್ರು.
ಅಮ್ಮ ನೋಡ್ಕೊ. ಹ್ಞೂ ಸರ್, ಹೌದು ಸರ್.
ಹಾ
ನಾವು ಅಮ್ಮ ಇದ್ರು ಬೇರೆ ಮನೆ ಪಕ್ಕದಾಗೆ ನೋಡ್ಕೊಂಡು ನಾವು ಅಮ್ಮ ಮಕ್ಳು ನೋಡ್ಕೊಂಬರು, ನಾವು ಕೆಲ್ಸಕ್ಕೆ ಹೋಗ್ತಿದ್ವಿ. ಅಮ್ಮ ಇರೋದಕ್ಕೆ ಹೆಂಗೋ ಜೀವನ ಮಾಡ್ಕೊಂಡು ಹೆಂಗೋ ಇದೊಂದು ತಗೊಂಡು ಈಗ ಇವಾಗ ಇವಾಗ ತಗೊಂಡಿರೋದು ಇದನ್ನ ತಗೊಂಡು ಇದನ್ನೇ ಮಾಡೋಣಪ್ಪ ಅಂತೇಳಿ ಹುಡುಗರ್ನೆಲ್ಲ ಬಿಡ್ದಂಗೆ ನೋಡ್ಕೊಂತ ಇದ್ದೀವಿ.
ಹಾ ಅಮ್ಮನ್ ನೋಡಿದ್ರಿ ಏನ್ ಅನ್ಸುತ್ತೆ ನಿಮ್ಗೆ?
ತುಂಬ ಕಷ್ಟಪಟ್ಟಿದ್ದಾರೆ, ಚೆನ್ನಾಗಿ ನೋಡ್ಕೋಬೇಕು ಅನ್ಸುತ್ತೆ.
ಚೆನ್ನಾಗ್ ನೋಡ್ಕೋಬೇಕು ಅನ್ಕೋತೀರಿ.
ಹ್ಞೂ ಸರ್, ನೋಡ್ಕೊತಾ ಇದ್ದೀವಿ.
ಓಕೆ, ನೋಡ್ಕೊಂತಾ ಇದೀರಿ ಕೂಡ. ಆಮೇಲೆ ನಮ್ಮ ನಿಮ್ಮ ಕರ್ತವ್ಯ ಕೂಡ ಅಮ್ಮನ್ ನೋಡ್ಕೊಳ್ಳೋದು ಅಲ್ವಾ?
ಹೌದು ಸರ್.
ಓಕೆ, ಏನ್ ನೀವು ಮುಂದೆ ಓದ್ಬೇಕಂತಿದ್ಯಾ?
ಇಲ್ಲ ಸರ್, ಮನೇಲಿ ತುಂಬ ಪರಿಸ್ಥಿತಿ, ಒಬ್ಬರೇ ಕಷ್ಟಪಡ್ತಿದ್ರು. ಮೂವರು ಬಿಟ್ವಿ ಸ್ಕೂಲು.
ಹಾ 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 ಇದನ್ನೆಲ್ಲ ನೀವೇ ಮಾಡ್ಕೊಂಡಿರೋದು.
ನಮಗೆ ಅಂತ ಯಾರೂ ಒಂದು ರೂಪಾಯಿ ಕೊಟ್ಟಿಲ್ಲ, ಎಲ್ಲ ನಾವೇ ಮಾಡ್ಕೊಂಡಿರೋದು, ನಾವೇ ಮಾಡ್ಕೊಂಡಿರೋದು.
ಹಾ, ಏನ್ ಕಡಿಮೆ ಆಗಿದೆ ನಮಗೂ?
ನಮ್ಗೇನು ಕಮ್ಮಿ ಇಲ್ಲ ಸರ್, ದುಡಿತಾ ಇದ್ದೀವಿ, ಚೆನ್ನಾಗಿದ್ದೀವಿ.
ಸೂಪರ್ ಅಲ್ವಾ? ದುಡಿಬೇಕು, ತಿನ್ಬೇಕು ಅಷ್ಟೇ ಬ್ರದರ್ ಅಲ್ವಾ? ಯಾರನ್ನು ಏನೋ, ಬಟ್ ಅಮ್ಮನ ಕಷ್ಟ ನೋಡಿ ನನಗೆ ಬಹಳ ವಿಚಿತ್ರ ಅನ್ಸುತ್ತು. ಆ ವಯಸ್ಸಲ್ಲಿ ನೀವಿನ್ನೂ ಚಿಕ್ಕ ಮಕ್ಕಳು ಅಂತ.
ಅದೇ ಜಲ್ದಿ ಹೊಡೆಯೋಕೆ ಹೋಗೋರು, ಅಜ್ಜಿ ಹತ್ರ ಬಿಟ್ಟು ಹೋಗೋರು, ಕಷ್ಟಪಟ್ಕೊಂಡ್ ಬರೋರು.
ಇವೆಲ್ಲ ನೆನಪಿದೆ ನಿಮ್ಗೆ?
ಹೌದು ಇದೆ ಸರ್, ಸಾಕಿದ್ದಾರೆ, ಮತ್ತೆ ಯಾವುದೋ ನೆನಪಿದಂಗೆ ಇರುತ್ತೆ, ಎಲ್ಲ ನೆನಪಿದೆ,
ಹಾ, ಆಮೇಲೆ ನೀವು ಸ್ಕೂಲ್ಗೆ ಹೋಗೋ ಮುಂದೆ ಫೀಸ್ ಕಟ್ಟಿರುವಂಥದ್ದು, ಬಟ್ಟೆ ಬರೆ ಕೊಡಿಸಿರುವಂಥದ್ದು.
ಎಲ್ಲ ಕಟ್ಟಿದ್ದಾರೆ ಸರ್, ಮಾಡಿ ಪ್ರತಿಯೊಂದು ಮಾಡಿದ್ದಾರೆ ಸರ್.
ಹಾ,
ಯಾರೇನು ಹೇಳಿಲ್ಲ ಸರ್, ಯಾರೇನು ಒಂದು ರೂಪಾಯಿ ಕೊಟ್ಟಿಲ್ಲ. ನಮ್ಮ ತಾಯಿಯವರೇ ಮಾಡಿರೋದು, ನಮ್ಮ ತಾಯಿಯವರೇ ಕೊಟ್ಟಿರೋದೆಲ್ಲ ನಮಗೆ.
ಆ ಕೂಲಿ ಬರ್ಬೇಕು, ಅದ್ರಲ್ಲಿ ನೀವು ಬದುಕಬೇಕು.
ಹೌದು,
ಈಗ ಹೋಟೆಲ್ ಮಾಡಿದ್ಮೇಲೆ ಹೇಗಿದ್ರಿ?
ಚೆನ್ನಾಗಿದ್ದೀವಿ ಸರ್. ಹೋಟೆಲ್ ಇದು ಅಣ್ಣ ಸ್ಟಾರ್ಟ್ ಮಾಡಿದ್ದು, ಇದೊಂದು ಮಾಡ್ಕೊಂಡಿದ್ದೀವಿ ನಾವು.
ಹಾ ಹಾ
ಮತ್ತು ಇನ್ನೊಬ್ರು ಅಣ್ಣ ಇದ್ದಾರೆ, ಅವ್ರು ಡ್ರೈವಿಂಗ್ ಮಾಡ್ತಾ ಇದ್ದಾರೆ.
ಹಾ
ಈಗ ನಮ್ಮ ದೊಡ್ಡಣ್ಣ ಮಾಡ್ತಿದ್ದಾರೆ, ಅವ್ರು ಒಂದು ಸ್ವಲ್ಪ ಮ್ಯಾರೇಜಲ್ಲಿ ಬ್ಯುಸಿ ಇದ್ದಾರೆ. ಈಗ ಮುಂದಿನ ತಿಂಗಳು ಮ್ಯಾರೇಜ್ ಇದೆ, ಅದರಿಂದ ನಾವು ನೋಡ್ಕೊತಾ ಇದ್ದೀವಿ.
ಹ್ಮ್ ಒಳ್ಳೆ. ಒಂದೇ ಮನೆಗಿದ್ದೀರಿ ಎಲ್ಲಾರು, ಕೂಡು ಕುಟುಂಬ, ಖುಷಿ ಆಗುತ್ತೆ.
ಎಲ್ಲ ಒಂದೇ ಮನೆಗೆ. ಹೌದು, 4 ಜನ ಮತ್ತೆ ಅಮ್ಮ
ಅಮ್ಮ. ಹಾ, ಓಕೆ. ನೀವು ಅಮ್ಮನ್ ಚೆನ್ನಾಗಿ ನೋಡ್ಕೊಂತೀರಿ ಅಂತ ಹೇಳಲ್ಲ, ಅದು ಖುಷಿ ಆಯ್ತು ನನಗೆ.
ನೋಡ್ಕೊತಾ ಇದ್ದೀವಿ ಸರ್.
ಹಾ, ಅಮ್ಮನ ಆಸೆಗಳೆಲ್ಲ ಈಡೇರಿಸಿ, ತಾಯಿ ದೇವರು ಅಂತಾರೆ ಅಲ್ವಾ?
ಹೌದು ಸರ್, ಹೌದು.
ಬೆಸ್ಟ್ ಆಫ್, ಒಳ್ಳೇದಾಗ್ಲಿ brother. Thank you, thank you.
ನಮಸ್ತೆ ಸರ್.
ನಿಮ್ಮ ಹೆಸರಮ್ಮ?
ರಾಣಿಯಮ್ಮ ಸರ್.
ರಾಣಿ ಅಮ್ಮ.
ಹಾಂ, ಅಕ್ಕ ಸರ್.
ಅವರು ಏನಾಗ್ಬೇಕು ನಿಮ್ಗೆ? ಅಕ್ಕ.
ಹ್ಞೂ,
ಹೇಳ್ರಿ ನಿಮ್ಮ ಹಂಗಾರ ಅಕ್ಕ ತಂಗಿ ಕತೆ ಹೆಂಗಿತ್ತಂತ.
ಅಕ್ಕರ ಕತೆ ಮೂವರು ನಾವು ಅಕ್ಕ ತಂಗಿರ್ ಸರ್.
ಹಾ,
ಎಲ್ಲ ಹಿಂಗೆ ಕಷ್ಟ. ನಾನು ನಮ್ಮ ಅಕ್ಕ ಓದಿಲ್ಲ, ಎಲ್ಲರೂ ಓದಿದ್ದಾರೆ.
ರಜೆ ಇರ್ಬೇಕೇನ?
ಬಟ್ ಓದ್ಲಿಲ್ಲ ಅಂದ್ರೆ ಏನಾಯ್ತಮ್ಮ, ಜೀವನ ನಡೆಸಿದ್ರಲ್ಲಮ್ಮ?
ಹ್ಞೂ, ಜೀವನ ನಡೆಸ್ತಾ ಇದೀವಿ ಸರ್. ಅಕ್ಕವ್ರಿಗೆ ತುಂಬ ಕಷ್ಟ ಪಾಪ,
ಹಾ
ಅವ್ರ ಯಜಮಾನ್ರಿಲ್ಲ, ಮಕ್ಕಳನ್ನ ಸಾಕಿದ್ದಾರೆ, ಸಲಹಿದ್ದಾರೆ, ದೊಡ್ಡವ್ರು ಮಾಡಿದ್ದಾರೆ.
ಹಾ
ನಮ್ಮ ಅಕ್ಕ ಅಂದ್ರೆ ತುಂಬಾ ಪ್ರೀತಿ. ತಾಯಿ ಇಲ್ಲ ನಮ್ಗೆ, ತಂದೆ ಇದ್ದಾರೆ.
ಹಾ.
ತಂದೆ ಇದ್ದಾರೆ, ಇದ್ರು ಅವ್ರಿಗೇನ್ ಪ್ರಯೋಜನ ಇಲ್ಲ. ನಮ್ಮ ಅಕ್ಕ ನಮ್ಮ ಅಮ್ಮ ಹೋದ್ಮೇಲೆ ನಮ್ಮ ಅಕ್ಕನೇ ತಾಯಿ ತಂದೆ ಎಲ್ಲ ಅವ್ರೆ.
ನೀವು ಎಷ್ಟ್ ಜನ ಮಕ್ಕಳು?
ನಮ್ಮ ಮೂವರು ಹೆಣ್ಮಕ್ಳು, ಇಬ್ರು ಗಂಡು ಮಕ್ಳು. ಕಷ್ಟ ಸುಖಕ್ಕೆ ಅಕ್ಕ ಇರ್ತಾರೆ, ಅಕ್ಕನ ಮಕ್ಳು ಆಗ್ತಾರೆ, ಅಕ್ಕನೂ ಆಗ್ತಾರೆ, ನೋಡ್ಕೊಂತಾರೆ ಚೆನ್ನಾಗಿ.
ಅಕ್ಕ. ಮದುವೆ ಆಯ್ತಮ್ಮ ನಿಮ್ದು?
ನಮ್ದು ಮದುವೆ ಆಯ್ತು, ಎರಡು ಮಕ್ಳು ಇದೆ.
ಹಾ, ಏನ್ ಮಾಡ್ತೀರಿ?
ಒಬ್ರಿಗೆ ಮದುವೆ ಮಾಡಿದ್ವಿ ಹೆಣ್ಮಗಿಗೆ, ಗಂಡ್ ಮಗ ಹಂಗೆ ಟ್ಯಾಕ್ಟ್ರಿಗೆ ಲೋಡ್ ಮಾಡ್ತಾನೆ, ಕೆಲ್ಸಕ್ಕೆ ಹೋಗ್ತಾನೆ ಅವನು.
ಹಾ, ಓಕೆ.
ಹೌದು ಸರ್.
ಹಾ ಹಾ.
ನಾವ್ ಅಕ್ಕ ತಂಗಿರೋ ತುಂಬಾ ಪ್ರೀತಿ ನಮ್ಗೆ.
ಹಳೇದೆಲ್ಲ ನೆನಪಾಗುತ್ತಾ?
ಹೌದು ಸರ್.
ಹಾ, ಸಾಲಿಗೆ ಯಾಕೆ ಹೋಗ್ಲಿಲ್ಲ ನೀವಿಬ್ರು?
ಓ, ನಮ್ಮ ಅಪ್ಪರು ಕಳ್ಸಿಲ್ಲ, ಅವಾಗ ಬರ್ತಾನ ಅಲ್ವಾ, ಕೂಲಿ ಹೋಗ್ಬೇಕಲ್ಲ, ಅದಕ್ಕೆ ಕಳ್ಸಿಲ್ಲ.
ಬಡತನ. ಹಾ ಹಾ.
ಹ್ಮ್,
ಅನ್ಸದ ಯಾವಾಗ ಹುಡುಗರು ಗಿಡ್ಗರು ನೋಡ್ತೀನಿ, ನಾವು ಸ್ಕೂಲ್ಗೆ ಹೋಗ್ಬೇಕು, ನೀವು?
ಹೋಗ್ಬೇಕು ಅಂತ ಇತ್ತು, ಆದ್ರೆ ಹೋಗ್ಲಿಲ್ಲ.
ಹಾ, ಹೋಗ್ಲಿಲ್ಲ.
ಹ್ಮ್, ನಮಗೂ ಓದ್ಬೇಕು ಅಂತ ಆಸೆ ಇತ್ತು, ಮತ್ತೆ ಕಳಿಸ್ಲಿಲ್ಲ.
ಹಾ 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 ಹಾ.
ಹ್ಮ್,
ಹೋಗ್ಲಿ, ಏನೇನ್ ಆಟ ಆಡಿದ್ರಿ ಅಂತ ನೆನ್ಪಿರಿ ಅಕ್ಕ ತಂಗಿ ನೀವು?
ಅಲ್ಲ ಹೇಳಕ್ಕಾಗಲ್ಲ ಸರ್.
ಬರೀ ದುಡಿಯೋದಾಯ್ತಂತೀರಿ
ಸಣ್ಣ ಸಣ್ಣ ಮಕ್ಳು, ಹೌದು, ಸಣ್ಣ ಮಕ್ಳಿಂದ ಬರೇ ಕಡ್ಲೆಕಾಯಿ ಬಿಡ್ಸೋದು ಮಾಡೋದು ಹಂಗೆ ಆಯ್ತು.
ಚಿಕ್ಕ ವಯಸ್ಸಿನಾಗಿದ್ದಾಗನೆ.
ಚಿಕ್ಕ ವಯಸ್ಸಂದ್ರೆ ನಾವು ಆಟ ಆಡಕ್ಕೂ ನಮ್ಗೆ ಬಿಡು ಸಿಕ್ಕಿರ್ಲಿಲ್ಲ, ನಾವೇನು ಖುಷಿನೇ ಪಟ್ಟಿಲ್ಲ ಸರ್.
ಹಾ, ಅಯ್ಯೋ.
ಹೌದು,
ಹಾ, ದುಡಿಯಕ್ ಹೋಗೋದೆ.
ಬರೇ ದುಡಿಯಕ್ ಹೋಗ್ತಾ ಇದ್ದಿದ್ದೆ, ಕಡ್ಲೆಕಾಯಿ ಬಿಡ್ಸೋದು, ಮನೆ ಕೆಲಸ ಮಾಡೋದು, ಇದೇನೆ ಆಗಿದ್ದು.
ಹಾ ಹಾ ಹಾ.
ಹೌದು,
ಅನ್ಸೋದ ನಿಮ್ಗೆ ನಾವು ಎಲ್ಲೋ?
ಆಟ ಆಡ್ಬೇಕಂತ ಅನ್ಸೋದು, ಆದ್ರೆ ಏನ್ ಮಾಡ್ತೀಯ, ನಮ್ ತಾಯಿ ಕಷ್ಟ ಪಡೋದ್ ನೋಡಿದ್ರೆ ನಾವು ಹಂಗಾಗೋದು.
ಹಾ. ಅಯ್ಯೋ, ಆಯಮ್ಮಂದು ಬೇಜನ್ ಕಷ್ಟ ಅಲ್ಲ.
ಹೌದ್ ಸರ್. ನಮ್ಮ ಅಪ್ಪವ್ರ ಜೊತೆಗಿದ್ರು ದುಡ್ಡು ಹಾಕ್ಲಿಲ್ಲ.
ಹಾ
ನಮ್ಮ ಅಪ್ಪರು ಹಿಂಗೆ ತುಂಬಾ ಬೇಜಾರ್ ಮಾಡಿಸ್ಬಿಟ್ಟಿದ್ರು ನಮ್ಮ ಅಮ್ಮನ್ನ.
ಹಾ
ಅವರೇ ಮಕ್ಳನ್ನ ಹೆಣ್ಮಕ್ಳು ಮೂವರು ಹೆಣ್ಮಕ್ಳು ಆಯ್ತು ಅಂತ ಅವರೇ ಪಾಪ ದುಡಿಯೋರಲ್ವಾ, ಆ ದುಡಿಮೆ ನೋಡಿ ನಾವೂನು ಕಡ್ಲೆಕಾಯಿ ಬಿಡ್ಸಕ್ ಹೋಗೋದು, ಪಾತ್ರೆ ಯಾರ ನಮ್ಮ ಮನೆ ಪಾತ್ರೆ ತೊಳೆಯಕ್ ಹೋಗೋದು, ಹಿಂಗೆ ಜೀವನ ಮಾಡಿದ್ವಿ.
ಹಾ ಹಾ.
ಹಾ, ಈಗ ಮಕ್ಕಳು ದೊಡ್ಡವ್ರು ಆಗ್ತಾ ಆಗ್ತಾ ನಿಮ್ ಕಷ್ಟ ಪರಿಹಾರ ಆಗ್ತಾ ಬಂದಿದೆ.
ಹ್ಞೂ ಸರ್, ಖುಷಿಯಾಗಿದ್ದೀವಿ.
ಹಾ, ಖುಷಿಯಾಗಿದ್ದೀರಿ ಈಗ?
ಹ್ಞೂ, ಖುಷಿಯಾಗಿದ್ದೀವಿ.
ಹಾ,
ಅದೇ ಯಾರನ್ನ ಏನಂಗೆ ಕೇಳ್ಬಿಟ್ರೆ ನಮ್ಗೊಂಥರ ಸಂಕಟ ಆಗ್ಬಿಡುತ್ತೆ.
ಹಳೇದೆಲ್ಲ ನೆನಪಾಗುತ್ತೆ.
ಹ್ಞೂ, ನೆನಪಾಗ್ಬಿಡುತ್ತೆ.
ಹಾ
ಅವಾಗ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ, ಹೇಳ್ಕೊಳೋದು ಒಂಥರ ಕಷ್ಟ.
ಹಾ,
ಅವಾಗ ನಮ್ಗೆ ಧೈರ್ಯ ಬರಲ್ಲ, ಅಳು ಬಂದ್ಬಿಡುತ್ತೆ.
ಅಯ್ಯೋ, ಇಲ್ಲಮ್ಮ, ನಾನು ಅದಕ್ಕೆ ಮಾತಾಡ್ಸ್ಲಿಲ್ಲ.
ಹಾಂ ಹಾಂ
ನಾನು ನೀವು ಅಕ್ಕ ತಂಗಿಯರ್ ನಿಂತಿದ್ರಲ್ಲ, ಈ ಹೆಣ್ಮಕ್ಳು ಹೆಂಗ್ ಬಿಸ್ನೆಸ್ ಮಾಡ್ತಾರೆ, ಇನ್ನು ನಿಮ್ಮಂಗೆ ಬೇಕಾದಷ್ಟು ಜನ ನೋಡ್ತಿರ್ತಾರೆ, ಅವ್ರದ್ದು ಎಲ್ಲ ಕಷ್ಟವೇ.
ಹ್ಞೂ ಸರ್, ಮಾಡ್ತಾ ಇದೀವಿ ಸರ್, ಮಾಡ್ತಾ ಇದೀವಿ ನೋಡಿ ಸರ್. ಹಾಂ ಹಾಂ, ಹೌದು ಹೌದು ಸರ್, ಹೌದು ಹೌದು ಹೌದು
ಹೆಣ್ಮಕ್ಳದ್ದು ಬಹಳ ಕಷ್ಟ. ಗಂಡಸರ್ ಮನೆಗೆ ಚೆನ್ನಾಗಿ ನೋಡ್ಕೊಂಡ್ರೆ ತೊಂದ್ರೆ ಏನಿಲ್ಲ.
ಹೌದು ಹೌದು ಹೌದು
ನಾನು ಹೇಳೋದು ದುಡ್ಡೇ ಕೊಡ್ಬೇಕಂತ ಏನಲ್ಲಮ್ಮ, ನಾಲ್ಕು ಒಳ್ಳೆ ಮಾತು, ದುಡಿಮೆ, ನೀವಿಬ್ರು ಸೇರಿ ದುಡ್ದು ಇರೋದ್ರಲ್ಲಿ ಹಂಚ್ಕೊಂಡು ತಿಂದಿದ್ರೆ ಚೆನ್ನಾಗಿತ್ತು.
ಹೌದು, ಹ್ಞೂ ಹೌದು ಸರ್, ಹ್ಞೂ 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 ಸರ್.
ಹಾ
ಆದರೆ ನಾವು ಹಂಗೆ ಇವಾಗ ಇರೋದು ಸರ್, ಹಂಗೆ.
ಹಾ, ಹಿಂಗೆ ಬೇಕಾದಷ್ಟು ಜನ ಹೆಣ್ಮಕ್ಳು ರೋಡಲ್ಲಿ ನಿಂತ್ಕೊಂಡು ಹೋಟೆಲ್ ಮಾಡ್ತಾರೆ.
ಹೌದು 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 ಸರ್.
ಎಲ್ಲಾರ್ದು ಇದೇ ಸಮಸ್ಯೆ. ಅವ್ರಿಗೆ ಏನ್ ಹೇಳ್ತೀಮ್ಮ?
ಏನು ಹೇಳೋಕ್ಕಾಗಲ್ಲ ಸರ್. ಹೌದು, ಅವ್ರಿಗೆ ಅವ್ರು ಯಾವತ್ತು ಬುದ್ಧಿ ಕಲಿಯಲ್ಲ ಸರ್.
ಅಲ್ಲಮ್ಮ, ಕುಡ್ದು ಕುಡ್ದು ಬರ್ತಾರಲ್ಲ ಅವ್ರಿಗೆ
ಫಸ್ಟ್ ಇಲ್ಲಾಂದ್ರೆ ವೈನ್ ಸೆಂಟ್ರ್ ತೆಗಿಬೇಕು, ಅವ್ರು ಬುದ್ಧಿ ಕಲಿಬೇಕಾದ್ರೆ ಅದನ್ನ ತೆಗಿಬೇಕು ಅಷ್ಟೇ.
ವೈನ್ ಶಾಪ್ ತೆಗಿಬೇಕು, ಮತ್ ಸರ್ಕಾರ ನಡೀತಾ ಇರೋದೇ ಅದರಿಂದ ಅಂತಲ್ಲಮ್ಮ.
ಅದರಿಂದಾನೇ ಅದಕ್ಕೆ ಅಲ್ವಾ ತೆಗಿಯೋಕ್ಕಾಗ್ತಾ ಇಲ್ಲ.
ಹಾ, ಅಲ್ಲಿದೆ ಮೂಲ.
ಹಾಂ, ಅಷ್ಟೇ ಸರ್.
ಹಾ, ಇಲ್ಲಿ ನೀವು ದುಡಿಯೋದು, ಅವ್ರು ಕುಡಿದು ಬರೋದು ಅಲ್ವಾ, ಸರ್ಕಾರಕ್ಕೆ ಟ್ಯಾಕ್ಸ್ ಹೋಗುತ್ತೆ.
ಹೌದು, ಹಾಂ, ಹೌದು ಸರ್, ಹೌದು.
ಹಾ,
ಈಗ ಅವ್ದು ಏನಪ್ಪ ಅಂದರೆ ಇವಾಗ ಗೌರ್ಮೆಂಟ್ ಅದರಿಂದನೇ ಇವಾಗ ಬಾಳ್ತಾ ಇರೋದು, ಏನು ಮಾಡೋಕ್ಕಾಗಲ್ಲ ಈಗ.
ಹ್ಮ್.
ಹ್ಞೂ, ಈಗ ಅದನ್ನು ಹೇಳೋಕ್ಕಾಗಲ್ಲ, ಇದನ್ನು ಬಿಡೋಕ್ಕಾಗಲ್ಲ, ಏನು ಮಾಡ್ತೀರಾ ಸರ್?
ಅಲ್ಲಮ್ಮ, ಹೋಮ್ ಮಿನಿಸ್ಟರ್ ಮಾತು ಕೇಳಿಲ್ವಾ?
ಹಾಂ,
ನಿಮ್ ಮನೆಗೆ ನೀವ್ ಇರ್ತಿರಲ್ಲ, ನೀವ್ ಹೇಳಲಿಲ್ವಾ ಅವ್ರಿಗೆ? ಹಾ, ರಾತ್ರಿ ಹಿಂಗೆಲ್ಲ ಬಂದ್ರೆ ನಾವ್ ಬಾಗಿಲು ತೆಗಿಯಲ್ಲ ಅಂತ ಹೇಳ್ಬೇಕಾಗಿತ್ತು ಅವ್ರಿಗೆ.
ನಮ್ಮ ಅದೇ ಅದೇ ನಮ್ಮ ಅಪ್ಪರು ಯಾರ ಮಾತು ಕೇಳಲ್ಲ ಸರ್, ಅವ್ರದೇ ರಾಜ್ಭಾರ.
ಹಾ ಹಾ, ರಾಜ್ಭಾರ.
ಹ್ಞೂ,
ಹಾ, ಈಗ ನಿಮ್ಗೆಲ್ಲ ತಿಳುವಳಿಕೆ ಬರೋ ಒಳಗಡೆ ಎಲ್ಲ ಜೀವನ ಮುಗಿದೋಗಿರುತ್ತೆ.
ಓ ಮುಗ್ದೋಯ್ತು ಅವ್ರದ್ದು.
ಈಗ ಇಷ್ಟು ಬುದ್ಧಿ ಯಾವಾಗಿದ್ರೆ ಬುದ್ಧಿ ಕಲ್ಸಿರಿ ನೀವು. ಆ ಹಾ
ಅವಾಗ ನಮ್ಗೆ ಧೈರ್ಯ ಇಲ್ಲ ಸರ್, ಅವಾಗ ಅವ್ರಿಗೆ ಬುದ್ಧಿ ಕಲ್ಸಕ್ಕೆ ನಮ್ಗೆ ಧೈರ್ಯ ಇಲ್ಲ.
ಹಾ, ಇರ್ಲಿ ಬಿಡಮ್ಮ, ಅವ್ರ ಜೀವನ ಹಾಳು ಮಾಡ್ಕೊಂಡ್ರು ಅಷ್ಟೇ ಅಲ್ವಾ?
ಅದೇ ಅಷ್ಟೇ ಅಷ್ಟೇ ಸರ್.
ಹ್ಮ್. ನಿಮ್ಗ ಅಂಡ ಚೆನ್ನಾಗಿದಾರಮ್ಮ?
ಹ್ಞೂ ಸರ್, ನೋಡ್ಕೊಂತಾರೆ, ಅವ್ರದ್ದೇನಿಲ್ಲ ಸರ್.
ಹಾ, ಅವ್ರದ್ದೇನ್ ಚಟ ಇಲ್ಲ, ಪುಣ್ಯವಂತ ತಾಯಿ ನೀನು, ಹೋಗತ್ತ.
ಹ್ಞೂ ಸರ್, ಚೆನ್ನಾಗಿ ನೋಡ್ಕೊಂತಾರೆ, ಅದೇನಿಲ್ಲ ಸರ್.
ಹಾ
ನಮಗೆ ಅವರೇ ಅಪ್ಪರ್ ಇದ್ಲಂದ್ರೂ ಯಜಮಾನ್ರು ಒಳ್ಳೆಯವ್ರು ಸಿಕ್ಕಿದ್ದಾರೆ, ಚೆನ್ನಾಗಿದ್ದೀವಿ.
ಹಾ ಹಾ, ಬೆಳಿಗ್ಗೆ ಬೆಳಿಗ್ಗೆ ಏನೇನು ಕೊಡ್ತೀರಿ ನೀವು ಟಿಫನ್?
ದೋಸೆ, ಇಡ್ಲಿ, ಪೂರಿ, ಚಿತ್ರಾನ್ನ, ಟೊಮೆಟೊ ಬಾತು.
ಹ್ಮ್ ಹ್ಮ್, ಟೊಮೆಟೊ ಬಾತು ಬೆಳಿಗ್ಗೆ ರೆಡಿ ಇರುತ್ತೆ.
ಒಂದಿನ ಬೆಳಗ್ಗೆ ರೆಡಿ ಸರ್ 40 ಸರ್.
ಎಷ್ಟಮ್ಮ ಇದಕ್ಕೆ? ಹಾ
ಒಂದು ಪ್ಲೇಟು ರೈಸ್ಗೆ 40 ರೂಪಾಯಿ, ಇದು 30 ರೂಪಾಯಿ ಪೂರಿ, 40 ರೂಪಾಯಿ ಪೂರಿ, ಎಲ್ಲ 40 ಸರ್.
ಹಾ ಹಾ ಹಾ, ದೋಸೆ, ಮಸಾಲ ದೋಸೆ 50 ರೂಪಾಯಿನಾ?
ಮಸಾಲೆ ದೋಸೆ 50 ರೂಪಾಯಿ. 50 ಹ್ಞೂ ಸರ್.
ಹಾ, ರಜಾ ಗಿಜಾ ಯಾವತ್ತೂ ಮಾಡಲ್ವಾ?
ರಜಾ ಮಾಡ್ತೀವಿ ಸರ್, ಇವಾಗ ಮದುವೆ ಸೆಟ್ ಆಗೈತೆ ಮಗಂದು, ಓಡಾಡ್ಬೇಕು.
ಹಾ ಹಾ,
ಅದೇ ಜನ ಇಲ್ದಿದ್ದ ದಿವಸ ರಜಾ ಹಾಕ್ಬಿಡ್ತೀವಿ ಸರ್.
ಹೌದಾ?
ಏನಾನ ಪ್ರಾಬ್ಲಮ್ ಇದ್ರೆ ರಜಾ ಹಾಕ್ತೀವಿ.
ಹೌದು. ಇದೊಂದು ಒಳ್ಳೆ ನಿರ್ಧಾರ ಮಾಡಿದ್ರಿ.
ದುಡಿಯೋದು ನನಗೆ ಸಾಕಾಗ್ತಿಲ್ಲ, ನಾನು ಹೋಟೆಲ್ ಮಾಡ್ಬೇಕು ಅಂತ ಯಾವಾಗ ಅನಿಸ್ತು ನಿಮ್ಗೆ?
ನಮ್ಗೆ ಒಂದ್ ವರ್ಷ ಮುಂದೆ ಇವು ಎಲ್ಲ ಅಲ್ಲಿ ಇಲ್ಲಿ ಕೂಲಿಗೆ ಹೋಗೋರು, ಕೂಲಿ ಅದು ಕೊರೋನಾ ಟೈಮ್ ಬೇರೆ ಬಂತಲ್ಲ ಸರ್, ಅವಾಗ ನೋಡೋಣಪ್ಪ ಇವೆಲ್ಲ ಒಂದ್ ಗಾಡಿ ಐತೆ ತಾಂತೀರ ಅಂತ ಹೇಳಿರು.
ಹಾ ಹಾ
ನೋಡಪ್ಪ ನೋಡ್ಕೊಂಡು ತಾಂಡ್ ಇದನ್ನೇ ಮಾಡ್ಕೊಂಬನ ಅಂತೇಳಿ ತಾಂಡ್ವಿ. ಈಗ ಒಂದ್ 2 ವರ್ಷ ಆಗುತ್ತೆ.
ಕೊರೋನಾ ಟೈಮಲ್ಲಿ ನಿಮ್ಗೆ ಕೂಲಿ ಇಲ್ದಂಗಾಯ್ತು, ಏನಾದ್ರು ಮಾಡ್ಲೇಬೇಕಾಗಿತ್ತು, ಹಂಗಾಗಿ ಇದನ್ನ ಮಾಡ್ಬೇಕು.
ಹೌದು ಸರ್, ಹೌದು ಸರ್, ಹೌದು ಸರ್, ಹಂಗಾಗಿ ಇದನ್ನ ತಾಂಡ್ವಿ.
ಹೆಂಗೋ ಅಡಿಗೆ ಬರ್ತಿತ್ತು ನಿಮ್ಗೆ, ಅಮ್ಮ ಕಲ್ಸಿದ್ರು, ಮನೆಯಲ್ಲಿ ಏನ್ ಮಾಡ್ತೀರಿ ಅದನ್ನ ಇಲ್ಲಿ ಮಾಡ್ತೀರಿ.
ಹ್ಞೂ ಬರ್ತಿತ್ತು ಸರ್. ಹ್ಞೂ ಹ್ಞೂ ಅದನ್ನೇ ಮಾಡ್ತೀವಿ ಸರ್.
ಈಗ ಒಂದ್ ಹೇಳಿ, ಹಂಗಾದ್ರೆ ಏನಾದ್ರು ಮಾಡ್ಬೇಕಂದ್ರೆ ಬಂಡವಾಳ ಬೇಕಾಗತ್ತಮ್ಮ, ಹೇಗೆ ಹೊಂದ್ಸಿದ್ರಿ ಅದನ್ನ?
ಬೇಕಾಗುತ್ತೆ ಸರ್. ಸಾಲ ಮಾಡಿನೇ ಸರ್, ಸಾಲಕ್ಕೆ ಇವಾಗ ಬಡ್ಡಿ ಕಟ್ತಾ ಇದೀವಿ ಸರ್.
ಎಷ್ಟು ಮಾಡಿದ್ರಿ ಈ ಸಾಲ?
1.5 ಲಕ್ಷ ಮಾಡಿದೀವಿ ಸರ್.
ಅಂದ್ರೆ ಈ ಗಾಡಿ ಗಿಡಿ?
ಗಾಡಿಗೆ ಮಾತ್ರ. ಇದು ಸಪ್ರೇಟ ಒಂದ್ 50,000ಕ್ಕೆ ಎಲ್ಲ ಐಟಮ್ ತಗೊಂಡ್ವಿ.
ಹಾ,
ಇವಾಗ ಅದನ್ನ ತೀರ್ಸಕ್ಕೆ ಬಡ್ಡಿ ಕಟ್ತಾ ಇದೀವಿ.
ಎಲ್ಲಿ ತಗೊಂಡ್ರಿ ಸಾಲ?
ಏ ಅತ್ತಗನ ಕೈ ಬದ್ಲಾಗ ತಗೊಂಬಂದ್ ಸರ್.
ಅಯ್ಯೋ, ಯಾವ್ದಾರ ಬ್ಯಾಂಕ್ ಗಿಂಕಿ ತಗೊಳ್ಳೋದಮ್ಮ?
ಬ್ಯಾಂಕಿಗಾದ್ರೆ ಎಲ್ಲ ಡಾಕ್ಯುಮೆಂಟ್ ತೋರಿಸ್ಬೇಕು, ಎಲ್ಲ ಕೊಡ್ಬೇಕು, ಓಡಾಡ್ಬೇಕು.
ಹಾ, ಓಡಾಡ್ಬೇಕು.
ನಮ್ಮ ಮನೆಗೆ ಯಾರು ಇದಾರೆ ಸರ್ ಓಡಾಡೋರು?
ಹಾ ಹಾ
ಆ ಹುಡುಗರಿಗೆ ಏನ್ ಅಮ್ಮ ನನ್ಗೆ ಗೊತ್ತಿಲ್ಲ ನಿನ್ಗೆ ಗೊತ್ತಿಲ್ಲ ಅಂತೇವೆ. ಇವಾಗ ಹುಡುಗರು ಹೋದ್ರೆ ನಡೀತೈತೆ ಸರ್, ಹೇಳಿ ಸರ್.
ಹ್ಮ್ ಹಾ
ನಾವೇ ಎಲ್ಲದಕ್ಕೂ ಓಡಾಡ್ಬೇಕು ಅಂತ ಹೇಳಿ ನಾವು ಹೋಗ್ಲಿಲ್ಲ ಸರ್. ಬಿಡಪ್ಪ ಹೆಂಗೋ ಕಟ್ಕೊಂಬೋದು ಅಂತ ಹೇಳಿ ತಗೊಂಡ್ವಿ ಸರ್.
ಹಾ ಈಗ ಆ ಸಾಲ ಹೇಗೆ ತೀರಿಸ್ತಾ ಇದೀರಿ ನೀವು?
ಅರ್ಧ ಫೋನ್ ಪೇಗೆ ಹೋಗ್ತೈತೆ, ಬಡ್ಡಿ ಕಟ್ತೀವಿ. ತಿಂಗ್ಳಿಗೆ ಇಷ್ಟು ಬಡ್ಡಿ, ಒಂದ್ ಸ್ವಲ್ಪ ಅಸಲು, ಸ್ವಲ್ಪ ಬಡ್ಡಿ, ಒಂದ್ ಅಸಲು ಹಿಂಗ್ ಕೊಡ್ತಾ ಇದ್ದೀವಿ.
ಹ್ಮ್ ಹಿಂಗ ಡೈಲಿ ಕಟ್ತೀರಿ ಅಥವಾ ವಾರ ಕಟ್ತೀರಿ?
ಇಲ್ಲ ಸರ್, ತಿಂಗ್ಳಿಗೆ ಇಷ್ಟು ಅಂತ ಕಟ್ತಾ ಇದ್ದೀವಿ.
ತಿಂಗಳಿಗೆ ಎಷ್ಟು ಕಟ್ತಾ ಇದ್ದೀರಿ?
ಹೌದು ಸರ್, ತಿಂಗ್ಳಿಗೆ ಒಂದ್ ಸ್ವಲ್ಪ ಬಡ್ಡಿ ಅಸಲು, ಬಡ್ಡಿ ಅಸಲು.
ಹಾ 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 ಹೌದಾ?
ಹೌದು
ಈಗ ಡೈಲಿ ವ್ಯಾಪಾರ ಎಷ್ಟಾಗುತ್ತೆ, ಎಷ್ಟು ಕಟ್ತೀರಮ್ಮ?
ಸರ್. ಜನ ಬಂದಂಗ ಒಂದ್ 16 ಅಂಗಡಿ ಐತೆ.
ಹಾ
ಶನಿವಾರ ಭಾನುವಾರ ಒಂದ್ ಸ್ವಲ್ಪ ವ್ಯಾಪಾರ ಆಗುತ್ತೆ.
ಹಾ
ದಿನ ಇಲ್ಲಾಂದ್ರೆ ಇಲ್ಲಿ ಗಾಡಿಯರು ಒಬ್ರು ಇಬ್ರು ಬರ್ತಾ ಇರ್ತಾರೆ.
ಹಾ
ಒಂದ್ 12 ಗಂಟೆ ತನಕ ಒಂದೊಂದ್ ದಿವಸ ಆಗೋದೇ ಇಲ್ಲ, ಒಂದ್ ದಿವಸ ಆಗುತ್ತೆ ಹಿಂಗೆ ಸರ್.
ಹಾ ಹಾ ಈ ಶನಿವಾರ ಭಾನುವಾರ ಒಂದಿಷ್ಟು ಜಾಸ್ತಿ.
ಹೆಂಗ್ ಮಾಡ್ತೀವಿ, ಒಂದ್ ಸ್ವಲ್ಪ ಜಾಸ್ತಿ ಆಗುತ್ತೆ.
ಹಾ,
ನಿಮ್ ಮಿಕ್ಕಿದ ದಿವಸ ಮಾಮೂಲಿ ಒಂದು 3,000 3,500 ಹಿಂಗಾಗುತ್ತೆ ಸರ್.
ಎಷ್ಟಾಗುತ್ತೆ ಅಂದಾಜು? ಹಾ, ಹಿಂಗಾಗುತ್ತೆ.
ಹೌದು ಸರ್, ಎಲ್ಲ ಸೇರಿಸಿ ಎಲ್ಲ ಐಟಮ್ಗೆ 1,000 1,500 ಹೋಗುತ್ತೆ.
ಅದ್ರಲ್ಲಿ ಎಷ್ಟು ಹೋಗಿ ಎಷ್ಟು ಉಳಿಯುತ್ತಮ್ಮ? ಹ್ಮ್
ಅದ್ರ ನಮ್ ಕೂಲಿ ಉಳಿತೈತೆ ಸರ್, 500 500 ರೂಪಾಯಿ ಉಳಿತೈತೆ.
ಅಂದ್ರೆ ನೀವು ಅಲ್ಲಿ ದುಡಿತಿದ್ದೀರಲ್ಲ ಅದಕ್ಕಿಂತ ಒಳ್ಳೇದಾಗಿದೆ ಇಲ್ಲಿ, ಪರವಾಗಿಲ್ಲ.
ಏನು ಪರವಾಗಿಲ್ಲ.
ಎಷ್ಟು ವರ್ಷ ಆಯ್ತು ನೀವು ಮಾಡಿ ಇದನ್ನ?
2 ವರ್ಷ ಆಗುತ್ತೆ.
2 ವರ್ಷ ಆಯ್ತು. ಓಕೆ.
ಅಲ್ಲಿ ಮುಂದೆ ಹಾಕೊಂಡಿದ್ವಿ, ಚೆನ್ನಾಗಿ ವ್ಯಾಪಾರ ಆಗೋದು.
ಹ್ಮ್
ಅವರು ದೊಡ್ಡ ಹೋಟ್ಲು ಇಲ್ಲೊಂದ್ 2-3 ಜಾಗ ಆಯ್ತಲ್ಲ, ಜಾಗ ಬೇಕು ಅಂದ್ರು.
ಹ್ಮ್
ಅವ್ರು ಬಿಟ್ಟು ಇಲ್ಲಿ ಬಂದ್ವಿ ಸರ್. ಇಲ್ಲೂನು 10,000 ರೂಪಾಯಿ ಬಾಡಿಗೆ ಸರ್. ಇದಕ್ಕೂ ಬಾಡಿಗೆ ಕಟ್ತಾ ಇದೀವಿ ಸರ್.
ಬಾಡಿಗೆನಾ? ಇಲ್ಲಿ ರೋಡಲ್ಲಿ ನಿಲ್ಸಿರಿ, ಇದಕ್ಕೆ ಬಾಡಿಗೆನಾ?
ಬಾಡಿಗೆ ಕಟ್ತಾ ಇದೀವಿ ಇವ್ರಿಗೆ, ಅಂಗಡಿಯವ್ರಿಗೆ.
ಯಾರಿಗೆ ಕಟ್ತೀರಿ? ಅಂಗಡಿ ಮುಂದೆ? ಅದು ಅಂಗಡಿ, ಇದು ರೋಡ್ ಅಲ್ವಮ್ಮ?
ಬಾಡಿಗೆ ಕಟ್ತೀವಿ. ಇಲ್ಲ ಸರ್, ಅವ್ರಿಗೆ ಅವ್ರದ್ದೇ ಅಂತೆ ಜಾಗ. ಇದು ಅಂಗಡಿ ಮುಂದೆ ನಿಂತ್ಕೊಂತೈತಲ್ಲ ಸರ್, ಅವ್ರಿಗೆ ಅಂಗಡಿ ಮರೆ ಆಗುತ್ತೆ ಅಂತೆ, ಆಗ ಅದಕ್ಕೆ ಬಾಡಿಗೆ.
ಹಾ, ಎಷ್ಟೊತ್ತು ನಿಲ್ಲಿಸ್ತೀರಿ ಇಲ್ಲಿ?
12 ಗಂಟೆ ತನಕ ಸರ್. 12 ಗಂಟೆ ಅಂದ್ರೆ 1 ಗಂಟೆ ಅಷ್ಟೇ.
ಹಾ, ಬೆಳಿಗ್ಗೆ ಎಷ್ಟು ಗಂಟೆಗೆ ಬರ್ತೀರಮ್ಮ?
6:30 ಬರ್ತೀವಿ ಸರ್.
ಈಗ ಇಲ್ಲೆಲ್ಲ ಅಂಗಡಿಗಳು ನಿಂತವಲ್ಲ, ಇವರೆಲ್ಲ ಬಾಡಿಗೆ ಕಟ್ತಾರ?
ಅವ್ರು ಹೆಂಗೋ ಗೊತ್ತಿಲ್ಲ ಸರ್, ಒಟ್ನಾಗ ಇದನ್ನು ಬಾಡಿಗೆ ಕಟ್ತೀವಿ, ಅವರು ಕಟ್ತಾ ಇರ್ಬೇಕೇನೋ ಗೊತ್ತಿಲ್ಲ.
ಹೌದಾ?
ನಾವು ಮಾತ್ರ ಬಾಡಿಗೆ ಕಟ್ತಾ ಇದ್ವಿ.
ಹಾ, ತಿಂಗಳಿಗೆ 10,000.
ತಿಂಗ್ಳಿಗೆ 10,000 ಬಾಡಿಗೆ ಕಟ್ತಾ ಇದ್ವಿ.
ಮತ್ತೇನೇನು ಖರ್ಚು ಬರುತ್ತಮ್ಮ?
ಇನ್ನೇನು ಖರ್ಚಿಲ್ಲ ಸರ್, ನಮ್ಗಿರ್ತೈತಲ್ಲ ಮಾಮೂಲಿ ತಿಂಡಿ ಖರ್ಚು, ಇನ್ನೇನು.
ಹ್ಮ್ ಹ್ಮ್
ಏನೋ ಹಿಂಗ್ ಜೀವನ ಮಾಡ್ತಾ ಇದೀವಿ ಸರ್.
ಅಮ್ಮ, ಜೀವನ ಇಲ್ಲಿಗೆ ಮುಗಿಲಿಲ್ಲ. ಈಗ ಮಕ್ಕಳು ವಿದ್ಯಾಭ್ಯಾಸ ಆಗಿದೆ, ಇನ್ನ ಅವ್ರದ್ದು ಆಗು ಹೋಗು ನೋಡ್ಬೇಕು, ಮದುವೆ ಮುಂಜೆ ಆಗ್ಬೇಕು.
ಇನ್ನ ಐತೆ ಸರ್, ಇನ್ನ ಐತೆ ಸರ್. ನೋಡ್ಬೇಕು ಸರ್, ಮಾಡ್ಬೇಕು ಸರ್. ಏನ್ ಮಾಡ್ತೀರಾ, ಮಾಡ್ಬೇಕು, ಮದುವೆ ಮಾಡ್ಬೇಕು, ಎಲ್ಲಾನು ಮಾಡ್ಬೇಕು.
ಹಾ ಹಾ,
ಏನ್ ಮಾಡ್ತೀರಾ,
ಗಟ್ಟಿಗಿತ್ತಿ ನೀವು, ಹೆಂಗು ಗೆದ್ದಿದ್ದೀರಲ್ಲ ಜೀವನದಾಗೆ.
ಗೆದ್ದಿದೀವಿ ಸರ್. ಇನ್ನ ಐತೆ ಸರ್. ಏನ್ ಗೆದ್ದಿದ್ ಇನ್ನ ಐತಲ್ಲ, ಮಕ್ಳು ಮದುವೆ ಮಾಡ್ಬೇಕು ಸರ್.
ಹಾ, ಅಲ್ಲಮ್ಮ, ಒಬ್ರು ಹೆಣ್ಮಗಳಾಗ್ಲಿ ಹೆದರ್ಲಿಲ್ಲ, ಬೆದರ್ಲಿಲ್ಲ.
ಎದ್ಲಿಲ್ಲ ಓದನ್ ಓದ ಸರ್. ನಾ 20-30 ವರ್ಷ ಆಯ್ತು, ಇನ್ನ ತಕ ಒಯ್ ಮಕ ನೋಡಿಲ್ಲ ನಾವು. ನಾವ್ ಹೆಂಗ್ ಜೀವನ ಮಾಡಿರ್ಬೇಕು ಹೇಳಿ ಸರ್, ಮಕ್ಕಳನ್ನ ಕಟ್ಕೊಂಡು ಸಖತ್ತು ಕಷ್ಟ ಬಿಟ್ಬಿಟ್ಟಿದೀನಿ ಸರ್.
ಅಯ್ಯಯ್ಯೋ. ಹಾ, ಅಯ್ಯೋ, ಬೆಳಿಗ್ಗೆ ಬೆಳಿಗ್ಗೆ ನಾನು ನಿಮ್ಮನ್ನ ಕಣ್ಣೀರ್ ಹಾಕ್ಸೋದ್ ಬೇಡ, ಅಳ್ಬೇಡಿ.
ಹಂಗಲ್ಲ ಸರ್, ನಾವ್ ಹೇಳ್ಕೊಂಬಲ್ಲ ಅಷ್ಟೇ.
ಹ್ಮ್
ಯಾರನ್ನ ಕೇಳ್ಬಿಟ್ರೆ ನನ್ಗೆ ಎಲ್ಲಿಂದ ದುಃಖ ಬರ್ತೈತೆ ನನ್ಗೆ ಗೊತ್ತಾಗಲ್ಲ ಸರ್.
ಹ್ಮ್, ಇರ್ಲಿ ಬಿಡಮ್ಮ, ಈಗ ಅವೆಲ್ಲ ಕೆಟ್ಟ ದಿನಗಳು ಮುಗಿದೋಯ್ತು ಅಲ್ವಾ ತಾಯಿ? ಈಗ ಒಂದೇನೋ ಜೀವನ ಮಾಡ್ತಿದ್ದೀರಲ್ಲ.
ಮಾಡ್ತಾ ಇದೀವಿ ಸರ್.
ಹಾ
ಏನೋ ಅಷ್ಟೇ ಜೀವನದಾಗ ನೊಂದ್ಬಿಟ್ಟಿದೀವಿ ಸರ್ ನಾವು.
ಹಾ ಹಾ, ಇರ್ಲಿ ಅಮ್ಮ, ಎಲ್ಲಾ ಮನುಷ್ಯನಿಗೂ ಒಂದ್ ಒಳ್ಳೆ ಟೈಮ್ ಅಂತ ಬರುತ್ತಮ್ಮ.
ಹೌದು ಸರ್, ಹೌದು ಸರ್.
ಇದ್ರಲ್ಲಿ ನಾನು ಹೊರತಲ್ಲ, ನನಗೂ 108 ಕಷ್ಟಗಳು ಬಂದಿದೆ ನೋಡಿ. ಇವರೆಲ್ಲ ನಿಂತಿ ಎಲ್ರಿಗೂ ಇದೆ ಅಲ್ವಾ ಅಮ್ಮ?
ಎಲ್ಲಾರ್ಗು ಇದೆ ಸರ್.
ಅಲ್ವಾ?
ಏನೋ ನನ್ನಂತ ಕಷ್ಟ ಯಾರಿಗೂ ಬರ್ಬಾರ್ದು ಸರ್
ಹ್ಮ್
ಅಂತ ನೀಸ್ಬಿಟ್ಟಿದ್ದೀನಿ, ಅಷ್ಟು ಎಲ್ಲ ನೀಸಿದ್ದೀನಿ.
ಹ್ಮ್, ಇರ್ಲಿ ನೋಡಿ, ಜೀವನ ಅಂದ್ರೆ ಒಂದು ಸಾರಿ ಇರುವಂತದ್ದು.
ಹೌದು
ಯಾವ್ದೋ ಪುಣ್ಯ ಮಾಡಿ ಮನುಷ್ಯ ಜನ್ಮ ಪಡೆದಿದೀವಿ ಅಲ್ವಾ?
ಹೌದು ಸರ್,
ಅದನ್ನ ಅರ್ಥ ಮಾಡ್ಕೊಳ್ಳೋರಿಗೆ ಮಾತ್ರ ಗೊತ್ತು.
ಹೌದು ಸರ್,
ಆ ಈಗ ಆಯ್ತಮ್ಮ, ನಮ್ದೇನೋ ಕಷ್ಟ ಸುಖ, ಪಾಪ ಮಕ್ಕಳೇನ್ ಮಾಡಿರುತ್ತೆ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್.
ನೀವು ಅವ್ರಿಗೋಸ್ಕರ ಆದ್ರೂ ಬದುಕ್ಬೇಕಲ್ವಾ?
ಇವಾಗ ಅವ್ನ್ ಬಿಟ್ಟೋದ್ರೆ ನಾವ್ ಬಿಟ್ಟೋಗಕ್ ಆತೇನ್ ಸರ್?
ಹಾ
ನಾವ್ ಬಿಟ್ಟೋದ್ರೆ ಮಕ್ಳು ಪಾಡು.
ಹಾ
ಅದಕ್ಕೆ ನಾವು ಕಷ್ಟ ಬಿದ್ದು ಅವ್ನ್ ಬಿಟ್ಟೋದ್ರೆ ಇವಾಗ ಹೋದ್ರೆ ಹೋಗ್ತಾನಂತ ಕೂಲಿನ ನಾಲಿನ ಕಂಡರ್ ಮನೆಗ್ ಬತ್ಲ ಬಾಸಿ ಸಾಕಿದೀನಿ, ಓದ್ಸಿದೀನಿ. ನಾ ಅದಕ್ ಮೇಲೆ ಅವ್ರ ಹಣೆ ಬರ ಅಷ್ಟೇ ಅಲ್ಲ ಸರ್.
ಹಾ, ಇರ್ಲಿ ಬಿಡು ತಾಯಿ, ನಿಮ್ ಕರ್ತವ್ಯ ನೀವು ಮಾಡಿದಿರಲ್ಲ ಅಲ್ವಾ?
ಮಾಡಿದೀವಿ ಸರ್, ಮಾಡಿದೀವಿ.
ಬೀದಿಗ್ ಬಿಡ್ಲಿಲ್ಲ.
ಇಲ್ಲ ಸರ್, ಬೀದಿಗೆ ಬಿಟ್ಟಿಲ್ಲ.
ಹಾ, ಗಟ್ಟಿಗಿತ್ತಿ, ನಿಮ್ಮನ್ನ ನೋಡಿದ್ರೆ ಖುಷಿ ಆಗುತ್ತಮ್ಮ. ದುಡೀರಿ, ದುಡಿಮೆ ಮುಂದೆ ಬೇರೆ ಏನು ಇಲ್ಲ ಅಲ್ವಾ? ಈ ವಿಡಿಯೋ ನೋಡೋರು ನಿಮ್ ಕತೆ ಕೇಳೋ 4 ಜನ ಇಲ್ಲಿ ಟಿಫನ್ನಿಗೆ ಬರ್ಲಿ, ಇನ್ನೊಂದಿಷ್ಟು ವ್ಯಾಪಾರ ಆಗ್ಲಿ ನಿಮ್ಗೆ. ಮಕ್ಕಳನ್ನ ಚೆನ್ನಾಗಿ ಓದ್ಸಿಮ್ಮ, ಬಿಡ್ಬೇಡಿ.
ಇಲ್ಲ ಸರ್, ಎಲ್ಲ ಓದಿ ಮುಗ್ಸವ್ರೆ. ಒಂದು chicken second year PUC ಮಾಡ್ಯವನೆ.
ಹ್ಮ್,
ಅದಕ್ ಮೇಲೆ ಹೋಗಪ್ಪ ಅಂತ ಹೇಳಿದ್ಕೆ ಅವ್ನು ಹೋಗ್ಲಿಲ್ಲ.
ಹಾ
ದೊಡ್ಡವರು ಅಮ್ಮ ನೀನ್ ಅಷ್ಟು ದೂರ ನಾವು ಓದ್ಸಕ್ ಆಗಲ್ಲ, ಬೇಡ, ನಾನ್ ನಿನ್ ಜೊತೆಗೆ ಕೂಲಿ ಮಾಡ್ತೀನಿ ಅಂತ ಅವ್ನ್ ದೊಡ್ಡವ್ರು ಬಿಟ್ಬಿಟ್ರು.
ಹಾ ಹಾ ಹಾ, ಅಮ್ಮಾಜಿ ಟಿಫನ್ ಸೆಂಟರ್, ಅಮ್ಮಾಜಿ ಅಂತ ಇಟ್ಟಿದ್ದೀರಿ.
ಒಬ್ಬನ್ಗೆ 6ನೇ ಕ್ಲಾಸಿಗೆ ಬಿಟ್ಟ. ಹೌದು,
ಯಾರು ನಿಮ್ಮ ಅಮ್ಮನ ಹೆಸರಾ?
ದೇವ್ರ ಹೆಸ್ರು ಸರ್. ಆ ದೇವ್ರಿಗೆ ನಡ್ಕೊಂತೀವಿ, ಅದ್ರ ಹೆಸ್ರು ಇಟ್ಟಿದ್ವಿ.
ದೇವ್ರ ಹೆಸರು. ಹಾ, ದೇವರು ಅಮ್ಮ ಎರಡು ಒಂದೇ ಬಿಡಮ್ಮ.
ಹ್ಞೂ, ಎರಡು ಒಂದೇ ಸರ್.
ಒಳ್ಳೇದಾಗ್ಲಿ ತಾಯಿ. ಬೆಳಿಗ್ಗೆ ಬೆಳಿಗ್ಗೆ ನಿಮ್ಮನ್ನ ಭೇಟಿಯಾಗಿದ್ದು ಒಳ್ಳೇದಾಯ್ತು.
ಸರ್ ಸರಿ ಸರ್.
ಒಳ್ಳೆ ಕತೆ ಹೇಳಿದಿರಿ, ಬುದ್ಧಿ ಹೇಳಿದಿರಿ ಆಕ್ಚುಲಿ ನಮ್ಮಂತವ್ರಿಗೆ ಅಲ್ವಾ? ಒಳ್ಳೇದಾಗ್ಲಿ ತಾಯಿ. ಹಾ, ದೋಸೆ ಹಾಕಿ.
ಸರಿ.
ಗೆಳೆಯರೇ, ಕೊನೆಗೂ ಜಯಮ್ಮನ್ ಟಿಫನ್ ಖಾಲಿ ಆಯ್ತಪ್ಪ, ಬಹಳ ಖುಷಿ ಆಗಿತ್ತು. ಕರೆಕ್ಟಾಗಿ ಒಂದು ಮಿಲಿಟ್ರಿ ಅವ್ರು ಬಂದ್ಬಿಟ್ರು, ಆರಾಮಾಗಿ ಟಿಫನ್ ಖಾಲಿ ಆಯ್ತು. ಇವತ್ತು ಆ್ಯಕ್ಚುಲಿ ಸೋಮವಾರ ಆಗಿರೋದ್ರಿಂದ ಸ್ಯಾಟರ್ಡೆ ಸಂಡೇ ಮಾತ್ರ ಇಂಥ ಹೋಟೆಲ್ಗಳು ನಡೆಯುತ್ತೆ, ಬೇರೆ ದಿವಸ ನಡೆಯೋದು ಕಷ್ಟ ಇದೆ. ಹಾಗಾಗಿ ಬಹಳ ಖುಷಿ ವಿಚಾರ. ಆಮೇಲೆ ಕಲಿಬೇಕಾದ ಪಾಠಗಳು ಸುಮಾರಿತ್ತು, ನೀವು ಕೇಳಿದಿರಿ, ಮತ್ತೆ ಹೆಚ್ಚಿಗೆ ನಾನೇನು ಹೇಳಕ್ ಹೋಗೋದಿಲ್ಲ. ಆತ್ಮಸ್ಥೈರ್ಯ ಒಂದಿದ್ದರೆ ಗೆಲ್ಲಬಹುದು ಅನ್ನೋದಕ್ಕೆ ಜಯಮ್ಮನ ಅಕ್ಕ ತಂಗಿ ಇಬ್ಬರು ಕತೆ ಸಾಕ್ಷಿ. ಹಳೇದನ್ನೆಲ್ಲ ನೆನಪು ಮಾಡ್ಕೋತಿದ್ರು ನೋಡ್ರಿ. ಬಾಲ್ಯ ನಿಜಕ್ಕೂ ಕೂಡ ಏನೇನ್ ಬರುತ್ತೆ ಅದನ್ನ ಎಂಜಾಯ್ ಮಾಡ್ಬೇಕು ಯಾವಾಗಲೂ. ಅಂತ ಬಾಲ್ಯ ಇವ್ರಿಗೆ ಸಿಕ್ಕಿಲ್ಲ, ಏನು ಮಾಡೋಕ್ಕಾಗಲ್ಲ, ದುರಂತದ ಸರಣಿ ನೋಡ್ರಿ. ಅವರಪ್ಪ ಕೂಡ ಚಟದಿಂದ ಮಂತೆನ ಹಾಳಾಯ್ತು. ಈ ಅಮ್ಮಂದು ಜಯಮ್ಮನ್ ಗಂಡ ಆದ್ರೂ ಏನಾದ್ರೂ ಬರ್ತಾರೆ ಅಂದ್ರೆ ಅವ್ರದ್ದು ಅದೇ ಪರಂಪರೆ. ಇದು ಬರೀ ಜಯಮ್ಮನ ಕತೆ ಅಂತ ಅಲ್ಲ, ಎಲ್ಲರ ಕತೆ ಕೂಡ ಹೀಗೆ ಇದೆ. ಬೇಕಾದಷ್ಟು ಕತೆಗಳನ್ನ ತೋರಿಸಿದೀನಿ, ನೀವು ಕೇಳಿದಿರಿ. ಬಟ್ ಬದಲಾಗ್ಬೇಕು. ಬಟ್ ಒಂದು ಮಾತಾಡ್ತಾ ಇದ್ರು ನಮ್ಮ ತಂಗಿ, ಇದಕ್ಕೆಲ್ಲ ಒಂದೇ ಒಂದು ಸರ್, ಏನಂದ್ರೆ ಇವು ಸಾರಾಯಿ ಅಂಗಡಿಗಳು ಮೊದಲು ಕ್ಲೋಸ್ ಆಗ್ಬೇಕು ಅಂದ್ರೆ ನಮ್ಮ ಹಣೆಬರ ಏನಾದರೂ ಚೇಂಜ್ ಆಗುತ್ತಾ ಅಂತ ಹೇಳ್ತಿದ್ರು. ಬಟ್ ಅದು ಆಗದ ಮಾತು ಸರ್ಕಾರಕ್ಕೆ ಕೇಳಿಸುತ್ತಾ ಇದೆಯಲ್ಲ, ಯಾಕಂದ್ರೆ ಸರ್ಕಾರ ನಡೆಯೋದೇ ಈ ಟ್ಯಾಕ್ಸಿಂದ ಅಂತ ಅವ್ರು ಹೇಳ್ತಾರೆ. ಬಟ್ ಈ ಥರದ ಹಣದಿಂದ ಸರ್ಕಾರ ನಡಿಬೇಕಾ ಅನ್ನೋದು ಒಂದು ಕ್ವಶನ್ ಬರುತ್ತೆ. ಸರ್ಕಾರಕ್ಕೆ ತಲುಪಿಸಿ ಅಂತ ವಿಡಿಯೋ ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ನಂದು ಆಸೆ ಅದೇ ಇದೆ, ಪಾಪ ಈ ಹೆಣ್ಮಕ್ಳ ಆಸೆ ಈಡೇರ್ಲಿ, ಮುಂದೊಂದು ದೊಡ್ಡ ಬದುಕು ಇವ್ರು ಕಟ್ಕೊಳ್ಳಿ. ಹೀಗೆ ದಿವಸ ಲಕ್ಷಾಂತರ ಕೋಟ್ಯಾಂತರ ಹೆಣ್ಣು ಮಕ್ಕಳ ಬದುಕು ಬೀದಿಗೆ ಬೀಳ್ತಾ ಇದೆ ಒಂದೇ ಸರ್ಕಾರದ. ಆಮೇಲೆ ಸರ್ಕಾರ ನಡಿಬೇಕಂದ್ರೆ ಇವೇ ಯಾಕ್ರಿ ಬೇಕು, ಬೇಕಾದಷ್ಟಿದೆ, ಅದನ್ನ ಅವ್ರು ಯೋಚನೆ ಮಾಡ್ಬೇಕಾಗ್ತದೆ. ಯಾಕೋ ಖೇದದ ಸಂಗತಿ ಅಂತ ಹೇಳ್ತಾ ಬನ್ನಿ. ಯಾವಾಗ್ಲಾದ್ರೂ ಈ ಕಡೆ ಹೊರಟಾಗ ಕಳ್ಳಂಬೆಳ್ಳ ಟೋಲ್ಗೇಟ್ ಬರುತ್ತೆ, ನೀವು ಬಂದು ಒಂದು 4 ಜನ ಇಲ್ಲಿ ಟಿಫನ್ ಮಾಡಿದ್ರೆ ಅವ್ರ ಹೊಟ್ಟೆ ತುಂಬುತ್ತೆ, ನಿಮ್ಮ ಹೊಟ್ಟೆನೂ ತುಂಬುತ್ತೆ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.